ಹಂಗಾಗಿ ಹಂಗಾಗಿ ನಿಮಗೆ ಒಂದೊಂದ್ ದಿನ ಕಳೀಲಿಕ್ಕೂ ಇಲ್ಲಿ ಖರ್ಚು ವೆಚ್ಚ ಏನಾಗುತ್ತೆ ಅದನ್ನ ಬೇರ್ ಮಾಡ್ಲಿಕ್ಕೆ ನಿಮ್ ಪೋಷಕರೆಲ್ಲ ಬಹಳಷ್ಟು ಸಮಸ್ಯೆ ಪಡ್ತಿರ್ತಾರೆ. ನಾನು ಅವಾಗ್ಲೇ ಹೇಳಿದ ಉದ್ದೇಶ ಏನಂದ್ರೆ, ಈಗ ಯಾರೋ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಅವ್ರ ತಂದೆ ತಾಯಿಗಳ ಹತ್ರ ಹೋಗಿ ನೀವು ಕೇಳಿ, ಓದೇ ಬೇಕಿರ್ಲಿಲ್ಲ, ನಮಗೆ ಕೆಲ್ಸನೇ ಬೇಕಿರ್ಲಿಲ್ಲ, ನಮ್ಮ ಮಗ ಹಂಗೆ ಬಂದಿದ್ರೆ ಸಾಕಿತ್ತು ಅಂತಂದು ಹೇಳ್ತಾರೆ. ಆಯ್ತಾ? ಇಲ್ಲಿದಲ್ಲ, ನಾನು ಬಹಳಷ್ಟು ಕಡೆ ನೋಡಿದೀನಿ. ನಾನು ನಾಲ್ಕು ಜಿಲ್ಲೆಯಲ್ಲಿ ಎಸ್ ಪಿ ಆಗಿ, ಒಂದ್ ಕಡೆ ಡಿ ಸಿ ಪಿ ಆಗಿ, ಒಂದ್ ಕಡೆ ಕಮಿಷನರ್ ಆಗಿ, ಇಲ್ಲಿ ಆರು ಏಳನೇ ಪೋಸ್ಟಿಂಗ್ ಮಾಡ್ತಾ ಇರೋಂಥದ್ದು. ಲಾಸ್ಟ್ ಹದಿನೈದು ವರ್ಷದಿಂದ ನಾನು ಫೀಲ್ಡ್ ಪೋಸ್ಟಿಂಗ್ ಮಾಡ್ತಾ ಇರೋಂಥದ್ದು. ಹಂಗಾಗಿ ಆ ತರ ಯಾರು ನಿರ್ಧಾರಗಳು ತಗೋಬೇಡಿ. ದಯವಿಟ್ಟು ನಮ್ ಕಚೇರಿನೂ ನಿಮ್ಮ ಯಾರ್ಯಾರು ಆಸ್ಪಿರೆಂಟ್ಸ್ ಇದೀರಿ ಎಲ್ಲರಿಗೂ ಯಾವುದೇ ಸಂದರ್ಭದಲ್ಲಿ ಓಪನ್ ಇರುತ್ತೆ. ಏನಾದ್ರು ಸಮಸ್ಯೆಗಳಿದ್ರೆ ಬನ್ನಿ, ನಮ್ ಕೈಲಾದ ಸಮಸ್ಯೆ ನಾವು ಪರಿಹಾರ ಮಾಡುವಂತ ಕೆಲಸ ಮಾಡೋಣ. ಅದು ಬಿಟ್ಟು ಅದು ಬಿಟ್ಟು ಅದು ಬಿಟ್ಟು ಇಲ್ಲೆಲ್ಲರೂ ಪ್ರತಿಜ್ಞೆ ಮಾಡ್ಬೇಕು, ಯಾವುದೇ ಕಾರಣಕ್ಕೂ ನಾವು ದುಡುಕಿನ ನಿರ್ಧಾರ ತಗೊಳಲ್ಲ ಅಂತಂದು. ಎಲ್ಲ ಕೈ ಎತ್ತಿಂಗೆ ಹಾ ಹೇಳಿ, ನಾನು ಹೇಳಿದ್ದು ಹೇಳಿ. ಅಲ್ಲ ಏ ಸತ್ಯವನ್ನ ಅದೆಲ್ಲ ಬೇಡ ಕಣ, ನಾಟಕ ಎಲ್ಲ ಕೈ ಎತ್ತಿ ಹಿಂಗತ್ತೆ ಕೈ ಎತ್ತಿ. ಈಗ ಮನೆಯಲ್ಲಿ ಹೇಳಿ, ಮನೆಯಲ್ಲಿ ತಂದೆ ತಾಯಿ ಕಾಯ್ತಾ ಇರ್ತಾರೆ, ನಮ್ ಕೈಲಾದಷ್ಟು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ, ಯಾವುದೇ ಕೆಟ್ಟ ಚಟಗಳಿಗೆ ಬೀಳಲ್ಲ, ಎಂತ ಸಂದರ್ಭದಲ್ಲೂ ಆತ್ಮಹತ್ಯೆ ಅಂತ ಕೆಟ್ಟ ಕೆಲಸ ಮಾಡ್ಕೊಳಲ್ಲ. ಓಕೆ, ಡಿ ಸಿ ಅವ್ರು ಬರ್ತಾರೆ, ದಯವಿಟ್ಟು. ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿ ತಮ್ಮ ಕೆಲಸದಲ್ಲಿದ್ರು. ತಾವೆಲ್ಲ ಇಷ್ಟು ಜನ ಬಂದಿದ್ದೀರಿ ಅಂತ ತಿಳಿಸಿದ ತಕ್ಷಣ ಸುಮಾರು ಐವತ್ತು ಕಿಲೋಮೀಟರ್ ಇಂದ ಬಂದಿದ್ದಾರೆ. ಈಗ ಅವರು ಕೂಡ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳ್ರಿ. ಮೇಡಮ್ ಅವರು ಮೇಡಮ್ ಅವರು ತಮ್ಮ ಮೊದಲನೇ ಪ್ರಯತ್ನದಲ್ಲೇ I A S ಮಾಡಿರುವಂತ ಅಧಿಕಾರಿ. ಅದ್ರ ಜೊತೆಗೆ ಅದ್ರ ಜೊತೆಗೆ ಏಯ್ ಸ್ವಲ್ಪ ಬಾಯಿ ಮುಚ್ಕೊಂಡು ಕೇಳ್ರಲ್ಲ, ಅರ್ಥ ಆಗಲ್ಲ. ಯಾವ ನಮ್ಮ ನಿಮ್ಮೆಲ್ಲರ ರೀತಿನೇ ಅವರು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಎಲ್ಲಾ ಪರೀಕ್ಷೆಗಳನ್ನ ಎದುರಿಸಿ I A S ಆಗ್ಲಿಕ್ಕಿಂತ ಮುಂಚೆ ಸುಮಾರು ಮೂವತ್ತೆರಡು ಹುದ್ದೆಗಳಿಗೆ ಸೆಲೆಕ್ಷನ್ ಆಗಿರುವಂತವ್ರು. ಹಂಗಾಗಿ ನಾನು ಹೇಳೋದೇನಂದ್ರೆ, ನಿಮ್ ಸಮಸ್ಯೆಗಳೇನಿದೆ, ನಿಮ್ದು ಆತಂಕ ಏನಿದೆ, ಅದು ನಿಮ್ಗಿಂತ ಸ್ಪಷ್ಟವಾಗಿ ಅವ್ರಿಗೂ ಅರ್ಥ ಆಗುತ್ತೆ. ಹಂಗಾಗಿ ಸಮಾಧಾನವಾಗಿ ಕೇಳ್ಕೊಳ್ಳಿ. ಬನ್ನಿ ಕುಮಾರ್. ಈಗ ಜಿಲ್ಲಾಧಿಕಾರಿಗಳು ಒಂದೆರಡು ಮಾತಾಡ್ತಾರೆ. ಈಗ ನಿಮ್ಗೆ ಮಾಡಿ ಅದಕ್ಕೆ ಮಾತಾಡ್ತಾರೆ ಮೇಡಮ್ ಅವರು.